Diganth.
ಎಲ್ಲರಿಗೂ ಸ್ವತಂತ್ರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನನಗೇನು ಮಾತಾಡೋದಕ್ಕೆ ಉಳಿಸಿಲ್ಲ, ಎಲ್ಲ ಮಾತಾಡ್ಬಿಟ್ಟಿದ್ದಾರೆ. ನಮ್ಮ ರಘುವಣ್ಣ ಅಂತೂ ಎಲ್ಲ ವಿಷಯ ಹೇಳ್ಬಿಟ್ಟಿದ್ದಾರೆ. First of all, thank you Vijay sir, and of course ರಘುವಣ್ಣ ಇದ್ದಾರೆ, ರವಿಶಂಕರ್ ಗೌಡ್ರು ನನ್ನ favourite actor. Yes, thank you. And Murali ಬಂದಿದ್ರು, ಮುರಳಿಗೂ ಕೂಡ ತುಂಬಾ ತುಂಬಾ ಧನ್ಯವಾದ. Thank you Murali. And Danish ಕೂಡ ಬಂದಿದ್ರು, thank you so much. And Vasuki, man, I want be associated with you for many more projects. ಇನ್ನು ಮುಂದೆ ಒಳ್ಳೊಳ್ಳೆ ಕೆಲಸ ಜೊತೆಗೆ ಮಾಡೋಣ. Thank you. And of course Dhanya is here. ನಾವು ಅವ್ರ ಮನೇಲಿ ಎಲ್ಲರೂ ಸ್ಟಾರೇ, ಧನ್ಯ ಒಬ್ಳೇ ಅಲ್ಲ, ಧನ್ಯ ಮನೇಲಿ ಎಲ್ಲರೂ ಸ್ಟಾರ್ಸೇ. So she comes from that, ಏನೋ ಅವ್ರ ಮನೇಲಿ ಒಂಥರ ಫುಲ್ಲು ಈ ಮೀಟಿಯರ್ ಶವರ್ ತರ ಇರುತ್ತೆ ಅನ್ಸುತ್ತೆ, ಫುಲ್ ಸ್ಟಾರ್ಸೇ. And of course Sharmila, I think this is the fourth movie together and I am very happy to be working with you again and again. Yes, ಈ ಸತಿ ನನಗೆ ರೊಮ್ಯಾನ್ಸ್ ಮಾಡಿಲ್ಲ, ಹೊಡೆದಿದ್ದಾಳೆ ಈ ಮೂವಿನಲ್ಲಿ, but yeah, that's a different story. And Ani man, couldn't have asked for better time. ಆಯ್ತು ಅನ್ಸುತ್ತಲ್ಲ, ಎಲ್ಲರೂ ಹೊರಟರು. ಸೊ ನಾನು ಇನ್ನು ಜಾಸ್ತಿ ಮಾತಾಡಲ್ಲ. Thank you, thank you KRG, Yogi Bhai, Karthik and ನಮ್ಮ ಚೇತು. ಎಲ್ಲಿ ನಮ್ಮ ಚೇತು? Okay, there he is, my man. Thank you so much. And Anushree, you are pleasant and sweet as ever. Thank you. ಈ ಸತಿ last but not the least, Aindrita Ray is with me. Aindrita ಯಾವಾಗಲೂ ನಂದು ಎಲ್ಲ ಸಿನಿಮಾಗೂ ಅವ್ರು ತುಂಬ ಅಂದ್ರೆ ಚೆನ್ನಾಗಿದೆ, ಹಿಟ್ ಆಗ್ಬೋದು ಅಂತ ಯಾವತ್ತೂ ಇಂಟ್ಯೂಷನ್ ಬಂದಿದೆ ಅಂತೆಲ್ಲ ಹೇಳಲ್ಲ, ಬಟ್ ಪೌಡರಿಗೆ ಹೇಳಿದ್ದಾರೆ. Thank you, ಅದೇ ಥರ ಆಗಲಿ. Thank you so much.
ವಾಪಸ್ ಮನೆಗೆ ಹೋಗ್ಬೇಕು ಅಂತ ದಿಗಂತಿಗೆ ರಿಯಲೈಸ್ ಆಯ್ತು. ಈಗ ಹೋಗ್ತಿದ್ದವರು. And last but not the least ಅಂತೆ, important.
Happy wife, happy life.
Correct. Thank you Diganth, thank you so much, thank you.
Thank you, thank you.